ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯತ್ತಿದರ್ ಪೀಲೆ.
ವಲ್ಲದ ಬರ್ನ.
ಏ ವಲ್ಲಾದ ಬರಾನ ವಾರ್ನಿಂಗ ಮಾಡಿಸಿದಿ ಊರ್ ಮಂದಿ ತರ್ಪೀಲೆ. ಕೂಡಿದ ಪ್ರೀತಿ ಹೊಳ್ಳಿ ಕೂಡದಂಗ ಕೊಯ್ದೊಗದಿ ಕುರ್ಪೀಲೆ. ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ.
ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ.
ಏ ಸೇಡಿಟ್ಟಿ ನನ್ನ ಮ್ಯಾಲ, ಸಟ್ಟಲ್ಲ ನಿನ್ನ ಮ್ಯಾಲ, ಇರು ನೀನು ಚಂದಂಗ. ಮರ್ಯಾದೆ ಕಳೆಯಾಕ ಕುಂತಾರ ನನಗೆಲ್ಲ ಬಾಳೊತ್ತಿನ ದಗದ. ಸುಮ್ಮ ಬಿಟ್ಟಿನಿ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ವಿಧಿ ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ, ಎಳೆತಂದ ಭಗವಂತ. ಸುತ್ತಾರ ದಾರಿ ಇವ ಪಾತಾರ ದಾರಿ, ನಾವು ಹೋಗಬೇಕು ಬಂದಂಗು ಹೊತ್ತ, ಹೋಗಬೇಕು ಬಂದಂಗು ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬುರುತ್ತ. ಎರಡು ಮಕ್ಕಳಿಗೆ ಎದಿಗೆ ಹತ್ತುಗೊಂದು ಕೊಟ್ಟಾಳ ತುಟಿಗೆ ಮೊತ್ತ.
ಇದಿದ್ರ ನಿಲ್ಲವರು ಜಗದಾಗ ಯಾರಿಲ್ಲ, ಎಳತಂದ ಭಗವಂತ. ಇದಿದ್ರ ನಿಲ್ಲವರು ಜಗದಾಗ ಯಾರಿಲ್ಲ, ಎಳತಂದ ಭಗವಂತ. ಸುತ್ತಾರ ದಾರಿ ಅವ ಪಾತಾರ ದಾರಿ, ನಾ
ಹೋಗಬೇಕು ಬಂದಂಗ ಹೊತ್ತ,
ಹೋಗಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ.
ಜಗ್ಗಿಲ್ವಾ?
ಎರಡು ಮಕ್ಕಳ ಎದಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ. ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ, ಇಲ್ಲೇ ಗಳದರು ಹೊತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗೂತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳದಾರು ಹೊತ್ತ. ಏ ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇಲಿಲ್ಲ, ಮಾಡುವುದು ಏನಂತ?
ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ?
ಏ ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಏ ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದರ್ ಚಂಜಿ ಹೊತ್ತ, ಬಂದರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ, ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ, ಎಳತನ್ನ ಭಗವಂತ. ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ, ಎಳತನ್ನ ಭಗವಂತ. ಸೂತಾರ ದಾರಿಯವ ಪಾತಾರ ದಾರಿ, ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳ ಎದಿಗೆ ಹತ್ತಕೊಂಡು ಕೊಟ್ಟಾಳ ತುಟಿಗೆ ಮುತ್ತ.
ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗುತ್ತ, ಗುರು ಕೊಟ್ಟ ಕಿಲ್ಲಾರ ಒಂದೂನು ಉಳಿದಿಲ್ಲ ಇಲ್ಲೇ ಗಳರು ಹೊತ್ತ. ಏ ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ?
ಹಳ್ಳಕ್ಕ ನೀರಿಲ್ಲ, ಮೈಸೂರ್ಕ ಮೇವಿಲ್ಲ, ಮಾಡುವುದು ಏನಂತ?
ಏ ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು
ಬರಲಂತ. ಮೇವಿದ್ದ ನಾಡಿಗೆ ಮೈಸೂರ್ಕ ಹೋಗೋನು, ಬಂದಿದ್ದು ಬರಲಂತ.
ಅಣ್ಣ ತಮ್ಮರು.
ಕೂಡಿ ಅಡವ್ಯಾಗ ಮಾತಾಡಿ ಬಂದರ್ ಚಂಜಿ ಹೊತ್ತ, ಬಂದರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದ್ದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇದು ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಲ್ಲ ಭಗವಂತ. ಇದು ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಲ್ಲ ಭಗವಂತ. ಸೋತಾರ ದಾರಿಯವ ಪಾತಾರ ದಾರಿಯವ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳಿಗೆ
ಎದಿಗೆ ಹಾಯ್ಕೊಂಡ
ಕೊಟ್ಟಾಳ ತುಟಿಗೆ ಮೊತ್ತ.
ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ಕನಬಾಯಿನ ಕರಿಯಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಗುಬುತ. ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ, ಕನಬಾಯಿನ ಕರಿಯಂತ. ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಬಿಗುತ್ತ. ಹರ್ಯಾಣದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಹರ್ಯಾಣದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಅಮೃತ ಬಾಯಿ ಮನೆಯಾಗ ಇರಲಿ ಮಕ್ಕಳಿಗೆ ನೋಡುತ್ತ.
ಮಾಳಿಂಗರಾಯ ಅರನೆದ್ದಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದ್ದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಲ್ಲ ಭಗವಂತ. ಇದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಹೇಳ್ತಲ್ಲ ಭಗವಂತ. ಸೋತಾರ ದಾರಿ ಯಾವ ಪಾತಾರ ದಾರಿ ಯಾವ ಹೋಗ್ಬೇಕು ಬಂದಂಗ ಹೊತ್ತ, ಹೋಗಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮರೋತ. ಎರಡು ಮಕ್ಕಳಿಗೆ ಎದೆಯಲ್ಲಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಏ ಜಕ್ಕಪ್ಪ ಮಾಳಪ್ಪಗ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗುತ್ತಾ. ಊರ ಮಂದಿ ಎಲ್ಲ ಆ ಊರ ಸಮೀಪ ನಾವು ಹೋಗಿ ಬರುವುತನ ಮಾತ ಇರಲಿ ಗುಬುತ್ತ. ಜಕ್ಕಪ್ಪ ಮಾಳಪ್ಪಗ ಮನಿಯಾಗ ಹಾಕಿ ಕೀಲಿ ಹಾಕ್ಯಾರ ಬೀಗುತ್ತಾ. ಊರ ಸೀಮಿ ನಾವು ದಾಟಿ ಹೋದ ಮೇಲ ಮಕ್ಕಳಿಗೆ ಬಿಡುವಂತ. ದೊಡ್ಡಿಯ ಬಾಗಿಲ ತಗದ ಬಿಟ್ಟರು ಧೂಳ ಹಾರಿತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಧೂಳ ಹಾರಿತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಹೊಟ್ಟ ಮೇವು ನೀರ ಹುಡುಕೂತ.
ದೊಡ್ಡಿಯ ಬಾಗಿಲ ತೆರೆದ ಬಿಟ್ಟರ ಹೊಟ್ಟ ಮೇವ ನೀರ ಹುಡುಕೂತ.
ನಮ್ಮ ಲಕ್ಷ್ಮಿ ಜಾನಪದ ಹಾಡತಮ್ಮ.
ಏನ್ ಹಾಡದ್ರಿಪ್ಪ ಲಕ್ಷ್ಮಿ ಜಾನಪದ?
ಯಾಕಂದ್ರ ತಳಗಿಟ್ರೆ ತಗದು ಚಲೋ ಆದಿತ್ತು.
ಒಂದ್ ಜರ ಕುಂಟೆ ಆಗ್ಲಕಿತ್ತದ ಇದು.
ಇಲ್ಲಿ ಹೆಂಗಾಗ್ಯದಪ್ಪ ಅಂದ್ರ ಹಗ್ಗ ಕಟ್ಟದಂಗ ಆಗ್ಯದ.
ಹೌದು ಹೌದು.
ಇರ್ಲಿ.
ಆಹಾ.
ನಮ್ಮ ಲಕ್ಷ್ಮಿ ಮಾತಾಡಿದ್ರು.
ಏನ್ ಮಾತಾಡಿದ್ರಿಪ್ಪ?
ಹಾಡಿನೊಳಗ.
ಏನ್ ಮಾತಾಡ್ಯಾರ?
ಹಾಡ ಹಾಡುದು ಜಾನಪದ.
ಯಾವಾಗ ಹಾಡ್ಯಾರ?
ಇನ್ನ ಮುಂದೆ ಮಾತಾಡ್ತಾರ.
ಆಹಾ.
ಹುಟ್ಟಿದ ಊರಿಗೆ ಹೋದ್ರ ನನ್ನ ಕಟ್ಟಿ ಬಡಿತಾರ.
ಹಾ, ಕಟ್ಟಿ ಬಡಿತಾರ.
ಕೊಟ್ಟ ಮನಿಯಾಗ ಹೋಗಿ ನೆಟ್ಟಗ ಮಾಡ ಸಂಸಾರ, ನೆಟ್ಟಗ ಮಾಡಕ್ಕೆ ಸಂಸಾರ ಯಾರು?
ಏನ ಭೂತಾಳಿ ಮಾಸ್ತರ್ನೋ?
ಏ ಲಕ್ಷ್ಮಿ ಮೇಡಮ್ನೋ?
ಹಾ.
ಹುಟ್ಟಿದ ಊರ ಬಿಟ್ಟು ಕೊಟ್ಟ ಮನಿಗೆ ಹೋದ್ರ ಕೊಟ್ಟ ಮನ್ಯಾಗ ನೆಟ್ಟಗ ಮಾಡಿ ಸಂಸಾರ ಅಂದ್ರೆ ನಾ ಮಾಡ್ಬೇಕೇನು ಮತ್ತೆ ಯಾರು ಮಾಡ್ಬೇಕು ನನಗ್ ತಿಳಿಯಲಾಗ್ಯದ.
ಆಹಾ.
ಹುಟ್ಟಿದ ಊರಿಗೆ ಹೋದ್ರೆ ಕಟ್ಟಿ ಬಿಡಂತ ಕೆಲಸ ಏನ್ ಮಾಡಿದ್ರವ್ವ ನೀವು?
ಅಲ್ಲ ಬಾಯಿ, ಜಾನಪದ ಹಾಡಿ ಬ್ಯಾಡನಲ್ಲ.
ಇಲ್ಲ ಇಲ್ಲ, ದಾರಿ ಇರ್ತದ ದಾರಿ.
ಜಾನಪದ ಹೆಂಗ ಹಾಡ್ಬೇಕು, ಯಾ ಜಾನಪದ ಹಾಡ್ಬೇಕನ್ನೋದು ನಿಮ್ಮ ತಿಳಿಯಾಗ
ಇರ್ಬೇಕು ಮೊದಲ.
ತಿಳಿ ಬಿಡಗಡಿಸದೇನಂತಿ ನಾ ನಿಮ್ಗ.
ಹೆಣ್ಮಕ್ಳು ಹಾಡದ ಹೆಣ್ಮಕ್ಳು ಹಾಡಬೇಕು, ಗಣಮಕ್ಳು ಹಾಡದ ಗಣಮಕ್ಳು ಹಾಡಬೇಕು.
ಮಗ್ಗಲಕ್ಕೆ ಯಾರ ಅನ್ನುವಂಥದ್ರ ತಿಳ್ಕೋಬೇಕು.
ಆಹಾ.
ಹಾ.
ಹೌದು, ಇರ್ಲಿ.
ಸಾವ್ಕಾಸ್.
ನೋಡು, ಮನಗಂಡ ಮಂದ್ಯಾಗ ಮನಗಂಡ ಮದುವೆ ಮನಗಂಡ ಹುರುಪಿಲಿ.
ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದ್ದರ ಪೀಲೆ.
ಆಕಿ ಹೇಳಕ್ಯಾರ ಯಾರತ್ ನಾ ಅಂತೀನಿ.
ಅದೇ ಕಂಪನಿನೇ ಹೇಳುವುದು.
ಹೌದು.
ಅದು ಬ್ಯಾಳು ಬಾಳು ಬೆಳಗುಂದಿ ಹಾಡ್ಯನ ಬಾಯಿ.
ಹೌದು.
ಅದು ಹೆಣ್ಮಗಳು ಹಾಡಿದಲ್ಲ, ಗಣಮಗ ಹಾಡಿದದು. ನಾ ಹಾಡ್ತೀನಿ ಕೇಳು.
ಆಹಾ, ಹಾಡ್ರಿಪ್ಪ.
ಹೇಳು.
ಹೇ ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪಿಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರೆಯತ್ತಿದರ್ ಪೀಲೆ.
ವಲ್ಲದ ಬರ್ಣ.
ಹೇ ವಲ್ಲಾದ ಬರನ ವಾರ್ನಿಂಗ ಮಾಡಿಸಿದಿ ಊರ್ ಮಂದಿ ತರ್ಪೀಲೆ, ಕೂಡಿದ ಪ್ರೀತಿ ಹೊಳ್ಳಿ ಕೂಡದಂಗ ಕೊಯ್ದೊಗದಿ ಕುರ್ಪೀಲೆ. ಏ ಇಷ್ಟೆಲ್ಲ ಆದ ಮೇಲೆ ನೀ ಯಾವಾಗ ಹೋಗ ಗೊತ್ತಿಲ್ಲ ನನಗ.
ಇಟ್ಟಲ್ಲ. ಇಟ್ಟೆಲ್ಲ ಆದ ಮೇಲೆ ನೀ ಗೊತ್ತಿಲ್ಲ ನನಗ.
ಹೋಗ ಏ ಸೇಡಿಟ್ಟಿ ನನ್ನ ಮ್ಯಾಲ, ಸೆಟ್ಟಲ್ಲ ನಿನ್ನ ಮ್ಯಾಲ, ಇರು ನೀನು ಚಂದಂಗ. ಮರ್ಯಾದೆ ಕಳೆಯಾಕ ಕುಂತಾರ ನನಗೆಲ್ಲ ಬಾಳ ದಿನದಗದ, ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಇದು ಇದ್ರ ನಿಲ್ಲೋರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ಇದು ಇದ್ರ ನಿಲ್ಲೋರು ಜಗದಾಗ ಯಾರಿಲ್ಲ ಹೇಳ್ತಂದ ಭಗವಂತ. ಸಂಸಾರ ದಾರಿಯವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಹತ್ತಿ ಕೊಟ್ಟಾಳ ತುಟಿಗೆ ಮುತ್ತ.
ಎದಿಗೆ ಹೈಕೊಂಡ ಏ ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ್ ಚಟ್ಟ ಚೀರುತ್ತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ಮಾಳಿಂಗರಾಯ ಜಡಿಯಲ್ಲ ಜಾಡಿಸಿ ಚಟ್ ಚಟ್ಟ ಚೀರುತ್ತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಸಿಡಿದು ಹೊಯ್ತ. ಏ ಟಕ್ಕೆಗೆ ಬಿದ್ದು ಗೋಳಾಡಿ ಅಳ್ತಾರ, ಕಣ್ಣಿನ ಹೊದಂಗ ರಗತ.
ತೆಕ್ಕಿಗೆ ಬಿದ್ದು ಗೋಳಾಡಿ ಅಳ್ತಾರ, ಕಣ್ಣಿಲಿ ಹೊರಂಗ ರಗತ.
ಹಡದಕ್ಕೆ ನಾಯದ್ರ ಪಡದಕ್ಕೆ ತಂಗಿನಿ ಮಕ್ಕಳಿಗೆ ನೋಡಂತ.
ಹಡದಕ್ಕೆ ನಾಯಿದ್ರ ಬಡದಕ್ಕೆ ತಂಗಿನಿ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚೆಗೆ ಕಟ್ಟಿ ಕಳಿಸ್ಯಾಳ ಹೋಗ್ರಿ ಅಂತ,
ಕಳಶಾಳ ಹೋಗ್ರಿ ಅಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದಿ ಎದಿ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ. ಇದಿರನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಇದಿರನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಸುತಾರ ದಾರಿಯವ ಪಾತಾರ ದಾರಿನೇ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ ಎದಿಗೆ ಹಾಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ.
ಏ ಮಾಳಿಂಗರಾಯ ಜಡಿಯಲ್ಲ ಜಾಡಸಿ ಝಟ್ಟ ಚೀರುತ್ತ, ಭಂಡಾರ ಹಿಡದು ಬಾಗಲಿಗೆ ಹೊಡೆದ ಕೀಲಿ ಹಿಡಿದ ಹೊಯ್ತ. ಕಕ್ಕಿಗೆ ಬಿದ್ದು ಗೋಳಾಡಿ ಅಳ್ತಾರ ಕಣ್ಣಿನ ಹೊದಂಗ ರಗತ.
ಕಕ್ಕಿಗೆ ಬಿದ್ದು ಗೋಳಾಡಿ ಅಳತಾರ ಕಣ್ಣಿಗೆ ಹೊರಂಗ ರಗತ.
ಹಡದಕ್ಕೆ ನೀ ಎದ್ರ ಪಡದಕ್ಕೆ ತಂಗಿ ನೀ ಮಕ್ಕಳಿಗೆ ನೋಡಂತ.
ಹಣದಕ್ಕಿ ನಾಯಿದ್ರ ಪಡದಕ್ಕೆ ತಂಗಿನಿ ಮಕ್ಕಳಿಗೆ ನೋಡಂತ.
ಮಾಳಿಂಗರಾಯಾಗ ಕುಂಚೆಗೆ ಕಟ್ಟಿ ಕಳಿಸ್ಯಾಳ ಹೋಗ್ರಂತ,
ಕಳ್ಸ್ಯಾಳ ಹೋಗ್ರಂತ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಮಕ್ಕಳಿಗೆ ಎದಿ ಎದಿ ಹಚ್ಚಿ
ಕೊಟ್ಟಾಳ ತುಟಿಗೆ ಮೊತ್ತ. ಇದಿರನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಇದಿರನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ. ಸುತಾರ ದಾರಿಯವ ಪಾತಾರ ದಾರಿಯವ ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಮರೋತ. ಎರಡು ಮಕ್ಕಳನ್ನ ಎದೆಗೆ ಹಾಕಿಕೊಂಡು ಕೊಟ್ಟಾಳ ತುಟಿಗೆ ಮೊತ್ತ. ಹೌದು.
ನಮಗ ಫಸ್ಟ್ ಈ ಕಾರ್ಯಕ್ರಮ ಕೊಡು ಮುಂದೆ ಒಂದು ಮಾತು ಹೇಳ್ತಮ್ಮ.
ಏನ್ ಹೇಳ್ಯಾರಿಪ್ಪ ಮಾತ?
ಪ್ರೀತಿಯ ಪಾರಿವಾಳ ಹಾರಿ ಹೋಯ್ತು ಗೆಳೆಯ ಅಂತ ಹಾಡ್ಬೇಕತ್ತ.
ಹಾ, ಎಲ್ಲಿ ಹೋಗ್ಯದಪ್ಪ ಪಾರಿವಾಳ?
ಪ್ರೀತಿ ಪಾರಿವಾಳ ಏನ ಅವ್ರದ್ದು ಹಾರಿ ಹೋಗ್ಯದ, ಯಾರ್ದು ಯಾರ್ದು ಹೋಗ್ಯದ ಯಾರಿಗೂ ನಾವು.
ಎಲ್ಲಿಲ್ಲ.
ಹಾ,
ಒನ್ಸ್ ಮೋರ್ ಹಾಡಿದೆ ಹಾಡುದು ಈಗ.
ಪ್ರೀತಿಯ ಪರಿವಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ, ಮರಿಯಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಪ್ರೀತಿಯ ಪರಿವಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ.
ಹೋ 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 ಹೋ.
ಯಾಕಂದ್ರ ಅವ್ರ ಹಾಡಂದ್ರೆ ಹಾಡ್ಬೇಕಾಗ್ಯದ ಇದು.
ಇರ್ಲಿ,
ಬಿರ್ತಿಯ ಪರಿವಾಳ ಈಗ ಕರೆದ್ರೆ
ಅದಕ್ಕೆ ಇರ್ಲಿ.
ಇರ್ಲಿ. ಮತ್ತ ಬಾಯಿ ಹಾಡ್ತಾ ತಮ್ಮ, ಬಾರಿ ಬಾರಿ ಜಾನಪದ ಹಾಡ್ತಾಳ.
ಏ ಜಾನಪದ ಹಾಡ ಪ್ರತಿ ಬಹಳ ಹುಷಾರ್ ಅದಾರಿ ಅವರು.
ಜಾನಪದ ಹಾಡ್ರಿ ಬ್ಯಾಡನಲ್ಲ. ನಿಮಗಂದ್ ಏನ್ ಹೇಳದಪ್ಪ ಅಂದ್ರ, ಲೇಡೀಸ್ ಹಾಡುವಂತ ಜಾನಪದ ಅಟ್ಟೆ ಹಾಡ್ರಿ.
ಹೌದು, ಅಂದ್ರೆ ನಿಮಗೆ ಬೆಲೆ ಸಿಗ್ತದ.
ಹೆಂಗಾಗ್ತದ ಮಾತು ಗೊತ್ತನು?
ಹೆಂಗ ಸರ?
ಒಂದ್ ಊರೊಳಗೆ ಏನಾಗಿತ್ತಪ್ಪ ಅಂದ್ರ, ಆ ರಾಜ್ಯಸಭೆ ಕಲ್ತಿತ್ತು ತಮ್ಮ.
ಏನಾಗಿತ್ರಿ? ಆ ರಾಜ್ಯಸಭೆದೊಳಗೆ ಏನಾಗಿತ್ರಿಪ್ಪ?
ರಾಜ್ಯಸಭೆ ಕಲ್ತಿತ್ತು. ಆ ತಂದೆ ಕೇಳನತ್ತ ಮಗಳಿಗೆ, ಬಾಯಿ ನಿನಗ ಎಂತವರ ಬೇಕು ಹೇಳು, ಅಂತವರನ್ನ ನಿನ್ನ ಹುಡುಕ್ಯಾಡಿ ತಂದು ನಿನಗ ಮಾಡಿ ಕೊಡ್ತೀನಿ.
ಯಾರಿಗೆ? ಆಹಾ, ಏನಂತ ಕೇಳ್ದಾರಿಪ್ಪ?
ಏನ್ ಬಾಬಾ?
ಯಾರೋ ರಾಜ ಹೇಳ್ದ ಮಗಳಿಗೆ.
ದಮ್ ದಮ್.
ಬಿರ್ತಿ ಪರಿವಾಳ ಆಯ್ತ್ರಿ.
ಹಾ,
ಸಂಗೊಳ್ಳಿ ರಾಯಣ್ಣ ಪದ ಒಂದ್ ಹಾಡ್ಬೇಕು ನಮ್ ಕೆಳಗೊಂಡು ಕೆಳಗದ.
ಹಾಡನು ಹಾಡನು, ಮುಂದಿನ ಸಂದಿಗೆ ಹಾಡನು.
ಸಂಗೊಳ್ಳಿ ರಾಯಣ್ಣನ ಒಂದೇ ಡೋಕಕ್ಕ ಎರಡು ಹಾಡೋಣ, ಎರಡು
ಹಾಡ್ಲಕ್ಕೆ ಬಂದೀವಿ.
ನೀ ಎಟ್ಟ ಪುಟ್ಟ ಇದೆಯಲ್ಲ, ಅದ್ರ ಡಬಲ ಪುಟ್ಟ ನಾ ಸಂಗೋರ್ ರಾಯಣ್ಣನ ಮೇಲೆ ಇದ್ದೀನಿ ಕಾಕ. ಮುಂದಿನ ಸಂದಿಗೆ ಹಾಡ್ತೀನಿ.
ಸಂಗೊಳ್ಳಿ ರಾಯಣ್ಣದ ಹಾಡೋದೈತಿ.
ಹಾ,
ಸಂಗೊಳ್ಳಿ ರಾಯಣ್ಣ ದಯವಿಟ್ಟು ಕೈ ಮುಗಿದು ಹೇಳ್ತೇನೆ, ಸಂಗೊಳ್ಳಿ ರಾಯಣ್ಣ ಹಾಡು.
ಹಾ, ಸಂಗೊಳ್ಳಿ ರಾಯಣ್ಣದ ಹಾಡೇ ಹೊಕ್ಕೆವು. ಹೌದೌದು.
ಹಾಲು ಮತ್ತು ಹುಲಿಯ.
ಏ ಸಿಂದಿಗಿ ಊರಾಗ ಹೆಗ್ಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ, ಹಾ ಭಕ್ತಿಲೆ ಬಂದವಂಗ ಭಂಡಾರ ಹೊಡೆದು ಜಗದಾಗ ಮೆರ್ಸಲು ಕರ್ತ. ಭೂತಾಳಿ ಮಸ್ತರ್ಗ ವರ ಕೊಟ್ಟ ಬೀರಪ್ಪ ಹಸ್ತತಿನ ಮೇಲೆ ಬಂತ. ಭೂತಾಳಿ ಮಸ್ತರ್ಗ ವರ ಕೊಟ್ಟ ಬೀರಪ್ಪ ಹಸ್ತತಿನ ಮೇಲೆ ಎಟ್ಟ. ನಿಜ ರೂಪ ತೋರಿಸಿ ಸಾಯತ್ತ ಬರೆಯತ್ತ ಹಸ್ತ ತಲೆ ಮೇಲೆ ಹೊಂಟ. ನಿಜ ರೂಪ ತೋರಿಸಿ ಸಾಯತ್ತ ಬರೆಯತ್ತ ಹಸ್ತ ತಲೆ ಮೇಲೆ ಇಟ್ಟ. ಸೊನ್ನದ ಶರಣಾಗ ಗುರು ಮಾಡಿ ಕೊಟ್ಟು ಜಗದಾಗ ಮೆರಿಯಂತ, ಜಗದಾಗ ಮೆರಿಯಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ. ಎರಡು ಮಕ್ಕಳಿಗೆ
ಎದಿಗಚ್ಚಿ ಕೊಟ್ಟಳ ತುಟಿಗೆ ಮುತ್ತ.
ಹೋಗ್ಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ತಾಳ ಮರುತ. ಎರಡು ಮಕ್ಕಳಿಗೆ ಎದಿಗೆ ಹೈಕೊಂಡ ಕೊಟ್ಟಾಳ ತುಟಿಗೆ ಮೊತ್ತ.
ನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ.
ಇದಿದ್ರ ನಿಲ್ಲವರು ಜಗದಾಗ ಯಾರಿಲ್ಲ ಎಳತಂದ ಭಗವಂತ.
ಸುತ್ತಾರ ದಾರಿ ಅವ ಪಾತಾರ ದಾರಿ, ನಾವು ಹೋಗ್ಬೇಕು ಬಂದಂಗ ಹೊತ್ತ,
ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಮೃತ.
ಎರಡು ಮಕ್ಕಳಿಗೆ
ಎದಿ ಎದಿ ಹಚ್ಚಿ ಕೊಟ್ಟಳ ತುಟಿಗೆ ಮೊತ್ತ. ಬಡತನ ಬಾಳೈತಿ, ಬಡತನ ಬಾಳೈತಿ. ಸರಿಯಾದ ಕೈಲಾಸ ನಿಂತಾರ ನನಗಲ್ಲ ಬಾಳ ದಿನದಗರ ಬಾಳ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.